ಕಾರಣವಿಲ್ಲದೆ ಯಾವ ಕಾರ್ಯವೂ ನಡೆಯುವುದಿಲ್ಲ. ಇದು ನಿಸರ್ಗದ ನಿಯಮ. ಇದು ಉದಾಹರಣೆ, ಒಂದು ಗಡಿಗೆ ಇದೆ. ಗಡಿಗೆ ಅನ್ನೋದೊಂದು ಕಾರ್ಯ. ಗಡಿಗೆ ತಯಾರಾಗಬೇಕಾದ್ರೆ ಮಣ್ಣು ಅದಕ್ಕೆ ಕಾರಣ. ಮಣ್ಣಿರ್ಲಾರ್ದೆ ಗಡಿಗೆ ತಯಾರು ಮಾಡ್ಲಿಕ್ಕೆ ಆಗ್ತದೆ ನಮಗೆ? ಇಲ್ಲ. ಅಂದ್ರೆ ಒಂದು ಗಡಿಗೆ ಅನ್ನುವ ಕಾರ್ಯ ಆಗಬೇಕಾಗಿದ್ರೆ ಮಣ್ಣು ಅದಕ್ಕೆ ಕಾರಣ. ಮಣ್ಣು ಅನ್ನುವ ಕಾರಣದಿಂದ ಗಡಿಗೆ ಅನ್ನುವ ಕಾರ್ಯ ಘಟಿಸ್ತದೆ. ಇದು ಕಾರ್ಯ ನಡಿಬೇಕಾಗಿದ್ರೆ ಅದಕ್ಕೊಂದು ಕಾರಣ ಇರಲೇಬೇಕು. ಕಾರಣವಿಲ್ಲದೆ ಯಾವ ಕಾರ್ಯವೂ ಘಟಿಸುವುದಿಲ್ಲ ಅನ್ನೋದು ಇದು ಕಾರ್ಯ ಕಾರಣ ಮೀಮಾಂಸೆ. ಇದು ಈಗ ನಮ್ದೊಂದು ದೇಹ ಐತಿ. ಇಲ್ಲಿ ನಮಗೆ ಕಣ್ಣು, ಕೈಯ, ಕಾಲ, ಕಿವಿ ಎಲ್ಲ ದೇವ್ರು ಕೊಟ್ಟಾನ. ಇವು ಕಾರ್ಯ ಮಾಡಾಕತ್ತಾವಿಲ್ಲ. ಈಗ ನಾವೇನು ಹೇಳ್ತೀವಿ, ಕಣ್ಣು ನೋಡ್ತೈತಿ, ಕಿವಿ ಕೇಳ್ತೈತಿ, ನಾಲಿಗೆ ರುಚಿ ನೋಡ್ತೈತಿ, ಕಾಲು ನಡಿತೈತಿ, ಕೈ ಕೆಲಸ ಮಾಡ್ತೈತಿ ಅಂತ ಇದು ನಮ್ಮದು ಲೋಕಾರೂಢಿ ಐತೆ ಇಲ್ಲ ಇದು? ಈಗ ನೀವು ಸುಮ್ಮನೆ ಒಂದು ಸ್ವಲ್ಪ ವಿಚಾರ ಮಾಡಿ ನೋಡಿ, ಕಾಲ ನಡೀತಿದ್ರ, ಕೈಯೇ ಕೆಲಸ ಮಾಡ್ತಿದ್ರ, ಕಿವಿನ ಕೇಳ್ತಿದ್ರ, ನಾಲ್ಗಿನ ರುಚಿ ನೋಡ್ತಿದ್ರ, ಕಣ್ಣ ಅಕಸ್ಮಾತ್ ನೋಡ್ತಿದ್ರ, ಒಬ್ಬ ಒಬ್ಬ ವ್ಯಕ್ತಿ ಸತ್ತಿರ್ತಾನ. ಸತ್ತಾಗ ಅವನಿಗೆ ಗೂಟಕ್ಕೆ ಬಡ್ದಿರ್ತಾರೆ. ಕಾಲು ಅದಾವ ಇಲ್ಲ, ಮತ್ತೆ ಯಾಕೆ ನಡಿವಲ್ಲ ಅವ? ಕಿವಿ ಅದಾವ ಇಲ್ಲ ಅವನಿಗೆ, ಮತ್ತೆ ಕೇಳುವಲ್ಲ ಯಾಕೆ ಹಂಗೈತ್ರ? ನಾಲಿಗೆ ಐತೆ ಇಲ್ಲ, ಒಂದು ಒಂದು ಕಣ್ಣಿ ಬೆಲ್ಲ ಇಟ್ಟು ನೋಡ್ರಿ, ರುಚಿ ಐತೋ ಏನು ಹೆಂಗೈತೋ ಅಂತ ಹೇಳ್ತಾರೇನು ಅವರು. ಈಗ ಕಣ್ಣು ಅದಾವ ಇಲ್ಲ, ನೋಡ್ಯಾನೇನಾತ? ಈಗ ಒಬ್ಬ ವ್ಯಕ್ತಿಗೆ ಗೂಟಕ್ಕೆ ಬಡ್ದಾಗ ಅವ್ರ ಮನೆಯವರೆಲ್ಲರೂ ಅಳ್ತಿರ್ತಾರೆ, ಅವ್ರು ಹಾಡಾಡ್ಕೊಂಡು ಅಳ್ತಿರ್ತಾರೆ. ಅವ್ರು ಯಾರೋ ಒಬ್ಬ ಸ್ನೇಹಿತ ಬರ್ತಾನ, ಒಂದು ಹೂವಿನ ಸರ ತೊಗೊಂಡು ಬರ್ತಾರ. ಕಣ್ಣರ ತೆಗೀರಿರ ತೆಗೀರಿ, ನಿಮ್ಮ ದೋಸ್ತ್ ಬಂದ ನೋಡು, ಒಟ್ಟ ನೀವಿಬ್ಬರು ಬಿಟ್ಟ ಇರ್ತಿರ್ಲಿಲ್ಲ, ಕಣ್ಣರ ತೆಗೀರಿ ಅಂತ ಅಳ್ತಿರ್ತಾರಿಲ್ಲ. ಮತ್ತು ಇವ್ರು ಹತ್ತು ಕೂಡ್ಲೇನೆ ಅವ ಕುಂತವ ಕಣ್ಣು ತೆಗೆದ್ರ ಇವರಿಬ್ರು ಕಣ್ಣು ಮುಚ್ಚಬೇಕಾಕೈತಿ. ಕಣ್ಣು ಐತೆ ಇಲ್ಲ, ಮತ್ತು ನೋಡ್ಲಿಲ್ಲ ಯಾಕೆ ಹಂಗೈತೆ? ಅಂದ್ರೆ ಒಂದು ಸಣ್ಣ ವಿಷಯ ನಾವು ಅರ್ಥ ಏನು ಮಾಡ್ಕೋಬೇಕು ಅಂದ್ರೆ, ಕಾಲು ನಡೆಯುವುದಿಲ್ಲ, ಕೈ ಮಾಡುವುದಿಲ್ಲ, ಕಿವಿ ಕೇಳುವುದಿಲ್ಲ, ನಾಲಿಗೆ ರುಚಿಸುವುದಿಲ್ಲ, ಕಣ್ಣು ನೋಡುವುದಿಲ್ಲ. ಈ ಎಲ್ಲ ಇಂದ್ರಿಯಗಳಿಗೆ ಕಣ್ಣು ನೋಡಬೇಕಾದ್ರೆ, ಕಿವಿ ಕೇಳಬೇಕಾದ್ರೆ, ನಾಲಿಗೆ ರುಚಿಸಬೇಕಾದ್ರೆ, ಕೈ ಕೆಲಸ ಮಾಡಬೇಕಾದ್ರೆ, ಕಾಲು ನಡಿಬೇಕಾದ್ರೆ, ಕಣ್ಣಿನ ಕಣ್ಣಾಗಿ, ಕಿವಿಯ ಕಿವಿಯಾಗಿ, ಕೈಯ ಕೈಯಾಗಿ, ಕಾಲಿನ ಕಾಲಾಗಿ ಒಳಗೊಂದು ವಸ್ತು ಐತಿ. ಆ ವಸ್ತುವಿಗೆ ಮನಸ್ಸು ಅಂತ ಕರೀತಾರ. ಆ ಮನಸ್ಸಿದ್ರೆ ಇವೆಲ್ಲ ಮಾಡ್ತಾವ, ಮನಸ್ಸಿರದೆ ಇದ್ರೆ ಇವ್ಯಾವು ಮಾಡೋದಿಲ್ಲ. ಅಂದ್ರೆ ಈ ಎಲ್ಲ ಇಂದ್ರಿಯಗಳಿಗೆ ಮೂಲ ಕಾರಣ ಏನು? ಮನಸ್ಸು. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ ನೋಡ. ಈಗ ನಾವು ಜಗತ್ತು ಬೆಳಕರಿತು, ಒಂದು ಹೂವು ಅರಳತೈತಿ, ಒಂದು ಗಿಡ ಬೆಳಿತೈತಿ, ಒಬ್ಬ ಮನುಷ್ಯ ಹೊರಗೆ ಹೋಗಕತ್ತಾನಂದ್ರೆ ಲೋಕದ ವ್ಯವಹಾರ ಯಾವಾಗ ನಡೆದೈತಿ ಅಂದ್ರೆ ಸೂರ್ಯ ಯಾವಾಗ ಉದಯ ಆಗ್ತಾನ ಅವಾಗ ಲೋಕದ ವ್ಯವಹಾರ ನಡೆದೈತಿ. ಅಂದ್ರೆ ಲೋಕದ ವ್ಯವಹಾರಕ್ಕೆ ಸೂರ್ಯ ಹೇಗೆ ಕಾರಣನೋ ಹಾಗೆ ಈ ದೇಹದಲ್ಲಿ ನಡೆಯುವ ಎಲ್ಲ ಇಂದ್ರಿಯಗಳ ವ್ಯವಹಾರಕ್ಕೆ ಮನಸ್ಸು ಕಾರಣ. ಈ ಮನಸ್ಸನ್ನುವುದೊಂದು ಇರದೇ ಇದ್ದಿದ್ರ ಈ ಯಾವ ಕಾರ್ಯಗಳು ನಡೀತಿರ್ಲಿಲ್ಲ. ಒಬ್ಬ ವ್ಯಕ್ತಿ ಸತ್ತಾಗ ಇಂದ್ರಿಯಗಳೆಲ್ಲವೂ ಅದಾವ, ಆದ್ರೆ ಒಳಗ ಮನಸ್ಸಿಲ್ಲ. ಇಡೀ ವಿಶ್ವದ ಲೌಕಿಕರು, ದಾರ್ಶನಿಕರು, ಶರಣರು ಅವರು ಮಾಡಿದ ಕೆಲಸ ಏನು? ಈ ಮನಸ್ಸಂದ್ರೆ ಏನಿದು? ಈ ಮನಸ್ಸನ್ನು ಅಧ್ಯಯನ ಮಾಡುವುದು ಹೆಂಗ? ಈಗ ನಿಮಗೊಂದು ಮೈಕ್ ಐತಿ, ಇದು ನನ್ನ ಕಣ್ಣಿಗೆ ಕಾಣ್ತೈತಿ, ಹೇಳ್ಬೋದು ಇದು ಕರ್ಗೈತಿ, ಇದಕ್ಕೊಂದು ಬೆತ್ತದಂಥದೈತಿ, ಇದಕ್ಕೊಂದು ಸ್ಟ್ಯಾಂಡ್ ಐತಿ. ಯಾಕಂದ್ರೆ it is visible, ಇದು ಕಣ್ಣಿಗೆ ಕಾಣ್ತದೆ. ಮನಸ್ಸು ನಾವು ಯಾರಾದರೂ ನೋಡಿವೇನು? ದೇಹದ ತೂಕ ಹೇಳ್ಬೋದು, ಇವರೊಂದು ಅರವತ್ತು ಕೆ ಜಿ ಅದಾರ್ರಿ, ದಿವಸ ವ್ಯಾಯಾಮ ಮಾಡ್ತಾರ, ಜಿಮ್ಮಿಗೆ ಹೋಗ್ತಾರ, ಇವ್ರು ಅರವತ್ತು ಕೆ ಜಿ ಅದಾರ. ಇವ್ರು ಏನೂ ಮಾಡೋದಿಲ್ಲ, ಒಂದು ನೂರು ಕೆ ಜಿ ಅದಾರ. ಯಾಕಂದ್ರೆ ನೀವು physically you can perceive him, ನೋಡ್ಬೋದು ಆ ವ್ಯಕ್ತಿಯನ್ನು. ಅಂದ್ರೆ ದೇಹ ಕಣ್ಣಿಗೆ ಕಾಣ್ತೈತಿ, ತೂಕ ಹೇಳ್ಬೋದು, ಕರ್ಗದರ ಕೆಂಪಗದರ ಹೇಳ್ಬೋದು. ಮನಸ್ಸನ್ನು ಕರ್ಗೈತೆ ಕೆಂಪಗೈತೆ ಅಂತ ಹೇಳಲಿಕ್ಕಾಗ್ತದೇನು? ಅಥವಾ ಐವತ್ತು ಕೆ ಜಿ ಐತಿ, ನೂರು ಕೆ ಜಿ ಐತಿ ಅಂತ ಹೇಳಕ್ಕಾಗ್ತೈತೇನು? ಅಥವಾ ಒಬ್ಬ ದೇಹ ನೋಡಿ ಇವ್ರು ಆರು ಫೀಟ್ ಅದಾರ, ಇವ್ರು ಐದು ಫೀಟ್ ಅದಾರ ಹೇಳಬಹುದು. ಮನಸ್ಸನ್ನು ಇದು ಐದು ಫೀಟ್ ಮನಸ್ಸ, ಆರು ಫೀಟ್ ಮನಸ್ಸು ಅಂತ ಹೇಳಲಿಕ್ಕಾಗ್ತದೇನು?